ಕನ್ನಡ ರಾಜ್ಯೋತ್ಸವ ಸುಭಾಷಕರನ್ನು ಎಲ್ಲ ನಮ್ಮ ಆಟಾಡ್ ವ್ಯವಸ್ಥೆ ಮತ್ತು ಅಂಗಡಿನವ್ರಿಗೆ ಮಕ್ಕಳಿಗೆ ಬಂದಿರುವವರೆಲ್ಲ ಇವರಿಗೆ ಸ್ವಾಗತ ಈ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯಲ್ಲಿ ನಾನು ಏನು ಕೇಳ್ಕೊಳ್ತೀನಿ ಅಂದರೆ ನನ್ನ ಡ್ರೈವರ್ಗೆ ಲೇಬರ್ ಡಿಪಾರ್ಟ್ಮೆಂಟಿಂದ ಏನೇನೋ ಸ್ಕೀಮ್ಸ್ ಇದೆ ಆ ಸ್ಕೀಮ್ಸ್ನೆಲ್ಲ ಇವರು ಯೂಸ್ ಮಾಡಿಕೊಂಡು ಎಲ್ಲ ಸ್ಕೀಮ್ಸ್ನಲ್ಲಿ ಬೆನಿಫಿಟ್ಸ್ ಇದೆ ಸುಮಾರು ಬೆನಿಫಿಟ್ಸ್ ಇದೆ ಆ ಬೆನಿಫಿಟ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಇವ್ರ ಫ್ಯಾಮಿಲಿ ಹೇಗೆ ಪಾಟೋ ಡ್ರೈವರ್ಸ್ ಫ್ಯಾಮಿಲಿ ಅಂದರೆ ಸ್ವಲ್ಪ ಕಷ್ಟ ಅದೆಲ್ಲ ಸ್ವಲ್ಪ ಇವರೆಲ್ಲ ಮೇಲಕ್ಕೆ ಬರೋಕ್ಕೆ ನಮ್ಮ ಭುವನೇಶ್ವರಿ ತಾಯಿಯವರು ಆಶೀರ್ವಾದ ಮಾಡಿ ಇವರೆಲ್ಲ ಮೇಲೆಗೆ ಬಂದು ಚೆನ್ನಾಗಿರಬೇಕಂತ ನನ್ನ ಆಸೆ ಅದಕ್ಕೆ ಯಾವ ಟೈಮ್ ಇರಲಿ ಯಾವ ಇದು ಇರಲಿ ಡ್ರೈವರ್ಸ್ ಅಂತ ಪ್ರಾಬ್ಲಮ್ ಬಂದರೆ ನಾನು ಬಂದು ಅವ್ರಿಗೆ ಸಹಾಯ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಕೇಳಿಕೊಂಡು ಮಾತಾಡೋದು ನಮ್ಮ ಕನ್ನಡ ರಾಜ್ಯೋತ್ಸವ ಸಂಪಾದಕರಿಗೆ ನಮ್ಮ ಕೆ ರಾಜ್ಕುಮಾರ್ ಆಟ ಸಂಘದ ಬ ಅಧ್ಯಕ್ಷರು ಬಂದಿದ್ದಾರೆ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಇಲ್ಲಿ ಆಟ ಸಂಘಕ್ಕೆ ಆಟೋಪ್ರೈಸ್ಗಳು ತುಂಬ ಹೆಲ್ಪ್ ಮಾಡಿದ್ದಾರೆ ಇವಾಗ ಹೊಸ್ದಾಗಿ ಒಂದು ಸ್ಕೀಮ್ ಮಾಡ್ತಾ ಮಾಡ್ಬಿಟ್ಟು ಮಾಡ್ತಾ ಇದ್ದಾರೆ ಲೇಬರ್ ಕಾರ್ಡ್ ಮಾಡ್ತಾ ಇದ್ದಾರೆ ಆ ಲೇಬರ್ ಕಾರ್ಡ್ನಲ್ಲಿ ನಮಗೆ ಏನು ಅನುಕೂಲ ಅಂದರೆ ನಮ್ಮ ಮಕ್ಕಳಿಗೆ ಅಂದರೆ ಒಂದು ಐವತ್ತು ಸಾವಿರ ಕೊಡ್ತಾರೆ ಮೆಡಿಕಲ್ಗೆ ಕೊಡ್ತಾರೆ ಆಮೇಲೆ ಎಜುಕೇಷನ್ಗೆ ಕೊಡ್ತಾರೆ ಹಾಸ್ಪಿಟ್ಲ್ಗೆ ಕೊಡ್ತಾರೆ ಎಲ್ಲ ತುಂಬ ಒಳ್ಳೆ ಒಳ್ಳೆ ಸ್ಕೀಮ್ ತಗೊಂಡು ಬಂದಿದ್ದಾರೆ ಇವಾಗ ಮಾಡ್ತಾ ಇದ್ದಾರೆ ಏಳು ಬಾರಿಗೆ ನಮ್ಮ ಕನ್ಸಿ ಇಟ್ಟಿದ್ದಾರೆ ಆಚೆ ಒಂದು ನೂರು ಜನಕ್ಕೆ ಮಾಡಿ ಇಟ್ಟಿದ್ದಾರೆ ಇನ್ನೂ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಮಾಡಿಕೊಡ್ತಾರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಮುಖ್ಯವಾಗಿ ಅಂತ ಸರಿ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಆಮೇಲೆ ಇವಾಗ ಇಲ್ಲಿ ಬಂದಿರುವ ಎಲ್ಲ ಆಟೋ ಡ್ರೈವರ್ಸು ಮತ್ತು ನಮ್ಮ ಆಟೋ ಪ್ರೆಜಿಡೆಂಟು ನಮ್ಮ ಹ್ಯೂಮನ್ ಡೆಡ್ಸಿದ್ರು ಬಾಬು ಅವರಾಗಿರುವ ಎಲ್ಲರಿಗೂ ವಂದನೆಗಳು ಈ ಒಳ್ಳೆ ಜನದಲ್ಲಿ ನನಗೆ ನಮ್ಮ ಕೆ ಜಿ ಎಫ್ ಆಟ ಸಂಘ ಪ್ರೆಸಿಡೆಂಟ್ ರಾಜ್ಕುಮಾರ್ ಅವರು ಇನ್ವೈಟ್ ಮಾಡಿದ್ದಾರೆ ಯಾಕಂದರೆ ಟ್ರೈ ಕನ್ನಡ ರಾಜ್ಯೋತ್ಸವದಲ್ಲಿ ಒಳ್ಳೆ ಫಂಕ್ಷನ್ ಆಗಿ ನಡೀತಾ ಇದೆ ಅವರ ಅಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಸ್ಕೀಮ್ ಲೇಬರ್ ಸ್ಕೀಮ್ ಹೇಳ್ತಾರೆ ಲೇಬರ್ ಅಲ್ಲಿ ಒಳ್ಳೆ ಬೆನಿಫಿಟ್ ಇರುತ್ತೆ ಅದು ಬಿಟ್ಟರೆ ಲೇಬರ್ ಬಿಟ್ಟರೆ ಬಂದು ಅವ್ರಿಗೆ ಹೆಲ್ಪ್ ಬೇಕು ನನ್ನ ಮುಖಾಂತರ ಯಾರು ಮೀಟ್ ಮಾಡಬೇಕು ನಾನು ಜೊತೆಗೆ ನಾವ್ ಹಾಕ್ತೀನಿ ಅವ್ರಿಗೆ ಏನೇನೋ ಇದೆ ಲಾಬ್ರರಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ಕೀಮ್ ಇದೆ ಅದೇ ಥರ ಎಸ್ ಆರ್ ಎಸ್ ಟಿ ತುಂಬ ಸ್ಕೀಮ್ಗಳಿರುತ್ತೆ ಆಟೋ ಅವ್ರಿಗೆ ಫ್ಯಾಮ್ಲಿಗೆ ಮದುವೆ ಆಗಿದ್ರ ಮೇಲೆ ಅವ್ರು ಒಳ್ಳೆ ದುಡ್ಡುಗಳು ಬರಬೇಕು ತುಂಬ ಜನ ಕಡಿಮೆ ಇದರಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಮ್ಮ ರಾಜ್ಕುಮಾರ್ ಮುಖಾಂತರ ಒಳ್ಳೆ ರೀತಿಯಲ್ಲಿ ಮಾರ್ಕ್ ಕೊಡ್ಬೇಕು ಮುಖಾಂತರ ಕೇಳ್ತಾ ಇದೀನಿ ಏನೇನು ಅವ್ರಿಗೆ ಸಪೋರ್ಟ್ ಬೇಕಂದರೆ ನಾನು ಹ್ಯೂಮನ್ ರೈಸ್ ಬರೋಕ್ಕೆ ಅವ್ರ ಜೊತೆಗೆ ಬರ್ತೀನಿ ಈ ದಿನ ಎರಡೇ ಸಪರ್ತೀನಿ